Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮನೆಗೆ ಸಾಮಾನ್ಯವಾಗಿ ಈ ರೀತಿ ಆಯಿಲ್ ಪ್ಯಾಕ್ಗಳನ್ನ ನಾವು ತಂದೇ ಇರ್ತೀವಿ ಅಲ್ವಾ, ಅದು ಎಲ್ಲ ಕ್ಲೋಸ್ ಆದಮೇಲೆ ವೇಸ್ಟು ಅಂತ ಬಿಸಾಡೋಕ್ಕೆ ಹೋಗಬೇಡಿ. ಅದರಲ್ಲಿರುವಂಥ ಎಣ್ಣೆಯಿಂದ ನಾವು ಬಟ್ಟೆ ಹೊಲಿಯುವ ಮಿಷಿನನ್ನು ಕ್ಲೀನ್ ಮಾಡಿದ್ರೆ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತು ಅದರಲ್ಲಿರೋ ಧೂಳು ಮತ್ತು ಈ ರೀತಿ ಒಂದು ವಾ ತಿಂಗ್ಳಿಗೊಂದು ಸಲ ಮಾಡ್ಕೊಳ್ಳೋದ್ರಿಂದ ಅದು ತುಕ್ಕಿಡಿಯಲ್ಲ, ತುಂಬ ಚೆನ್ನಾಗಿ ನೀಟಾಗಿ ವರ್ಕ್ ಮಾಡುತ್ತೆ. ನೀವು ಕೂಡ ಮನೇಲಿ ಈ ಟಿಪ್ಸ್ನ ಫಾಲೋ ಮಾಡಿ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ಈ ರೀತಿ ನೀಟಾಗಿ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿರುವಂಥ ಧೂಳೆಲ್ಲ ಕೂಡ ಕವರ್ಗಳ ಮೇಲೆ ಬರುತ್ತೆ. ಅದೇ ರೀತಿ ಟ್ಯಾಬ್ಲೆಟ್ ಕವರು ಅದು ಕ್ಲೋಸ್ ಆಗಿದೆ ಅಂತ ಎಸೆಯೋಕ್ಕೆ ಹೋಗಬೇಡಿ, ಅದರಿಂದನೂ ಕೂಡ ಉಪಯೋಗ ಇದೆ. ಇದು ಸ್ಟಿಚ್ ಮಾಡ್ತೀವಲ್ಲ ನಾವು ಈ ಹೊಲಿಗೆಯಲ್ಲಿ ಸೂಜಿ, ಇದು ತುಂಬಾ ಶಾರ್ಪ್ ಆಗಬೇಕು ಅಂದರೆ ಈ ಟ್ಯಾಬ್ಲೆಟ್ ಕವರ್ಗಳನ್ನ ಈ ರೀತಿ ಹೊಲಿಯೋದ್ರಿಂದ ಆ ಸೂಜಿ ತುಂಬ ಚೆನ್ನಾಗಿ ನೀಟಾಗಿ ಶಾರ್ಪ್ ಆಗುತ್ತೆ, ಹೊಲಿಗೆನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ ಮತ್ತು ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈಗ ಬೇಸಿಗೆ ಆಗಿರೋದ್ರಿಂದ ಬಾರ್ಲಕ್ಕಿ ಸಾಮಾನ್ಯವಾಗಿ ತುಂಬ ಒಳ್ಳೆಯದು, ದೇಹಕ್ಕೆ ತುಂಬ ತಂಪು ಮತ್ತು ಉರಿ ಮೂತ್ರ ಯಾರಿಗಾಗಿರುತ್ತೆ ಅವರು ಈ ರೀತಿನ ನೆನೆಸ್ಬಿಟ್ಟು ಅದ್ರ ನೀರು ಕುಡಿದ್ರೆ ತುಂಬ ಒಳ್ಳೆಯದು. ಬಟ್ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಆ ನೀರನ್ನ ಉಣಿಸಿ ಮತ್ತೆ ಅದನ್ನು ಕುಕ್ಕರಲ್ಲಿ ವಿಷಲಲ್ಲಿ ಕೂಗಿಸ್ತೀನಿ. ಅದಕ್ಕೆ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಕುಡಿಸೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಮಕ್ಕಳು ಬರೀ ನೀರನ್ನು ಕುಡಿಯೋಕ್ಕೆ ಇಷ್ಟಪಡಲ್ಲ, ಅದಕ್ಕೆ ಸ್ವಲ್ಪ ಶುಗರ್ ಹಾಕ್ತೀನಿ ನಾನು. ಹಾಕಿ ಹಾಲನ್ನು ಅದರೊಳಗಡೆ ಹಾಕಿ ಮಕ್ಕಳಿಗೆ ಕೊಡೋದ್ರಿಂದ ಆರೋಗ್ಯದಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಈಗ ತುಂಬ ಸಮ್ಮರ್ ತುಂಬ ಬಿಸಿಲಿರೋದ್ರಿಂದ ಮಕ್ಕಳಿಗೆ ಒಂದು ತಿಂಗಳಲ್ಲಿ ಎರಡು ಸಲ ಮೂರು ಸಲ ಈ ರೀತಿ ಮಾಡ್ಕೊಳ್ಳೋದ್ರಿಂದ ದೇಹ ತುಂಬ ಕೂಲಾಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಡನ್ನಾಗಿ ನಮ್ಮ ಮನೆಗಳಿಗೆ ಯಾರಾದರೂ ನೆಂಟರು ಬಂದಾಗ ನಾವು ನಿಂಬೆಹಣ್ಣಿನ ಜ್ಯೂಸ್ ಮಾಡಬೇಕು ಅಂದಾಗ ನಾವು ಸಕ್ಕರೆನ ಅದರೊಳಗಡೆ ಹಾಕಿದ್ರಾಗ ಅದು ಉನಿಯೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಅದಕ್ಕಿಂತ ನಾವು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡು ಅದಕ್ಕೆ ಒಂದು ಏಲಕ್ಕಿಕಾಯಿನ ಹಾಕಿ ಮಿಕ್ಸಿ ಜಾರಲ್ಲಿ ಪೌಡರ್ ಮಾಡಿಕೊಂಡು ತಕ್ಷಣ ನಾವು ನೀರ ಜೊತೆ ಅದು ಮಿಕ್ಸ್ ಮಾಡಿದ್ರೆ ಬೇಗ ಕರಗುತ್ತೆ. ತುಂಬ ಈಸಿಯಾಗಿ ನಾವು ಬೇಗನೆ ಶರ್ಬತ್ತನ್ನ ಮಾಡ್ಕೋಬೋದು. ಅದೇ ರೀತಿ ನಿಂಬೆಹಣ್ಣನ್ನ ನಾವು ಶ ಫ್ರಿಜ್ ಒಳಗಡೆ ಇಟ್ಟಿರ್ತೀವಲ್ವ, ತೆಗ್ದ ತಕ್ಷಣ ಒಂದು ನೀರು ಒಂದು ಬೌಲ್ಗೆ ನೀರು ಹಾಕ್ಬಿಟ್ಟು ಆ ನಿಂಬೆಹಣ್ಣು ಅದರೊಳಗಡೆ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟರೆ ಅದು ತುಂಬ ಫ್ರೆಶ್ಶಾಗಿ ತುಂಬ ನೀಟಾಗಿರುತ್ತೆ. ಮತ್ತು ಅದನ್ನು ತಗೊಂಡು ನಾವು ಕೈಲಿ ಈ ರೀತಿ ಉಜ್ಜಿ ಕಟ್ ಮಾಡೋದ್ರಿಂದ ತುಂಬ ನೀರಿನಂಶ ಜಾಸ್ತಿ ಬರುತ್ತೆ, ರಸ ಜಾಸ್ತಿ ಬರುತ್ತೆ. ಅದೇ ರೀತಿ ನಾವು ತಕ್ಷಣ ಅದನ್ನು ಡೈರೆಕ್ಟಾಗಿ ಬೋಸಿ ಒಳಗಡೆ ಹಿಂಡೋದ್ಕಿಂತ ಈ ರೀತಿ ಜಾಲರಿಲಿ ಹಿಂಡೋದ್ರಿಂದ ಅದ್ರ ಬೀಜಗಳು ಎಲ್ಲ ಕೂಡ ನೀಟಾಗಿ ಅದರೊಳಗಡೆ ಬರುತ್ತೆ, ಯಾವುದೇ ರೀತಿ ಗಲೀಜಿರಲ್ಲ.
ತುಂಬ ಬೇಗನೂ ಕೂಡ ಜ್ಯೂಸು ರೆಡಿಯಾಗುತ್ತೆ. ಈ ಟಿಪ್ಸ್ಗಳು ಇಷ್ಟ ಆಗಿದ್ರೆ ಲೈಕ್ ಕೊಡಿ.